ಎಲ್ಲರಿಗೆ ನಮಸ್ಕಾರ ವೀಕ್ಷಕರೇ. ಇವತ್ತು ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ನರಳಾಟ ಇದೆ. ವಿದ್ಯಾ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸತಿಪತಿಯಲ್ಲಿ ಕಲಹ ಇರ್ಬೋದು, ಮಗ ಹೇಳಿದ ಮಾತು ಕೇಳ್ತಾ ಇಲ್ಲ, ಮಗಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಕುಟುಂಬದಲ್ಲಿ ನಾನಾ ತೀರಿ ನಿಮಗೆ ತೊಂದರೆ ಇದ್ದರೆ, ನಾನಾ ತೀರಿ ಕಷ್ಟ ಕಾರ್ಪಣ್ಯಗಳಿದ್ದರೆ, ನಿಮ್ಮಲ್ಲಿ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ, ನಿಮ್ಮ ಮನೆ ಒಳಗಡೆ ವಾಸ್ತು ದೋಷಗಳಿದ್ದರೆ, ನಿಮ್ಮ ಜೀವನದಲ್ಲಿ ಒಬ್ಬರ ಮಾತು ಒಬ್ಬರಿಗೆ ಕೇಳಲಿಲ್ಲ ಅಂದ್ರೆ ಮನೆ ಒಳಗಡೆ, ಅದಕ್ಕೆ ಜಾತಕನೇ ಕಾರಣನ, ಮನೆ ವಾಸ್ತುನೇ ಕಾರಣನ, ಇಲ್ಲ ಕುಟುಂಬನೇ ಕಾರಣನ? ಅದು ಪರ್ಫೆಕ್ಟಾಗಿ ನಿಮ್ಮ ಜಾತಕದ ಬಗ್ಗೆ, ನಿಮ್ಮ ಕುಂಡಲಿದ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ನೀವು ತಿಳ್ಕೋಬೇಕಾಗ್ತದೆ. ತಿಳ್ಕೊಂಡ ನಂತರ ನಿಮ್ಮ ಮನೆಯಲ್ಲಿ ನೀವು ಯಾವ ಥರ ಮಾಡಬೇಕು ಪರಿಹಾರ, ಆ ಪರಿಹಾರ ನಿಮ್ಗೆ ಎಷ್ಟು ದಿನದಲ್ಲಿ ಆಗುತ್ತೆ, ಎಷ್ಟು ದಿನದಲ್ಲಿ ನಿಮ್ಗೆ ಪರಿಹಾರ ಸಿಗುತ್ತೆ, ಅದು ಖಡಖಂಡಿತವಾಗಿ ನಮ್ಮ ಕಡೆ ಪರಿಹಾರ ಇದೆ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ ತುಂಬ ಅಡೆತಡೆಗಳು ಬರ್ತಾವೆ. ಕೆಟ್ಟ ಕೆಲಸ ಮಾಡಬೇಕಂದ್ರೆ ಬೇಗ ಆಗಿಬಿಡ್ತಾವೆ ಅಂತಾರೆ ನೋಡಿ. ಕೆಟ್ಟ ಕೆಲಸ ಮಾಡಿದರೆ ಬೇಗ ಆಗಿಬಿಡ್ತಾವೆ. ಒಳ್ಳೆ ಕೆಲಸ ಮಾಡಬೇಕಂದ್ರೆ ಮನುಷ್ಯ ಮುಂದೆ ಬರೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಕಾರಣಗಳೇನು, ಅದಕ್ಕೆ ಟೈಮ್ ಯಾವ ಥರ ಇದೆ, ನಿಮಗೆ ಮಾಟ ಮಂತ್ರದಿಂದ ಆಗಿದೆನಾ, ಜನಗಳ ದೃಷ್ಟಿಯಿಂದ ಆಗಿದೆನಾ, ನಿಮ್ಮ ಮಕ್ಕಳು ಯಾಕೆ ವಿದ್ಯಾಭ್ಯಾಸದಲ್ಲಿ ಕೇಳ್ತಾ ಇಲ್ಲ, ಎಲ್ಲದಕ್ಕೂ ಒಂದಕ್ಕೊಂದು ಅಡೆತಡೆ ಇದೆ ಅಂದ್ರೆ ಅದಕ್ಕೆ ಕಾರಣಗಳೇನು, ಅದಕ್ಕೆ ಕಾರಣಾಂತರವಾಗಿ ಪ್ರಾಬ್ಲಮ್ಗಳೇನು, ಅದು ನಾವು ಕರೆಕ್ಟಾಗಿ ತಿಳ್ಕೊಬೇಕು. ತಿಳ್ಕೊಂಡು ಬಿಟ್ನಂದ್ರೆ ನಿಮ್ಮ ಜೀವನದ ಭವಿಷ್ಯವನ್ನು, ನಿಮ್ಮ ಜಾತಕದ ಭವಿಷ್ಯವನ್ನು, ನಿಮ್ಮ ಕುಂಡಲಿದ ಭವಿಷ್ಯವನ್ನು, ನಿಮ್ಮ ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಭವಿಷ್ಯವನ್ನು ಕರೆಕ್ಟಾಗಿ ನಾವು ತಿಳ್ಕೊಬೇಕು. ತಿಳ್ಕೊಂಡಾಗನೇ ಮುಂದೆ ಜೀವನದಲ್ಲಿ ಒಂದು ಒಳ್ಳೆಯ ರೂಟ್ ಬರುತ್ತೆ. ನಾವು ಏನು ತಿಳ್ಕೊಂಡಿಲ್ಲ, ಏನು ನಮ್ಮ ಕೈ ಬಂತಿತ್ತು ಬಾಯಿಗೆ ಬರ್ತಾ ಇಲ್ಲ, ನಮ್ಮ ಜೀವನನೇ ತುಂಬ ನರಳಾಟ ಇದೆಯಪ್ಪ ಅಂದ್ರೆ ಅದು ಏನೂ ಮಾಡೋಕ್ಕಾಗಲ್ಲ. ಒಂದು ಟೈಮ್ ನಿಮ್ಮ ಜಾತಕ, ನಿಮ್ಮ ಕುಂಡಲಿ, ನಿಮ್ಮ ರಾಶಿ, ನಿಮ್ಮ ನಕ್ಷತ್ರ ಒಂದು ಟೈಮ್ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ನೀವು ಡೇಟ್ ಆಫ್ ಬರ್ತ್ ನಿಮ್ಮ ಟೈಮಿಂಗ್ ಕೊಟ್ಟರೆ ಸಾಕು, ಅದಕ್ಕೆ ಪರಿಹಾರ ನಮ್ಮ ಕಡೆ ಇದೆ. ಪರಿಹಾರ ನಮ್ಮದು, ಸಮಸ್ಯೆ ನಿಮ್ಮದು. ಪರಿಹಾರ ತಗೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಬೇಕನ್ನೋದು ನಮ್ಮ ಮಾರ್ಗದರ್ಶನ. ನಮಸ್ಕಾರ.